ನೋಡೋದೆಲ್ಲಿ ಹೂವ
ಅಮ್ಮ,
ನೋಡಿ, ನಮ್ಮ ಮಗ ಸ್ಟೀಮ್ ತಗೊಂಡವ್ನೆ.
ನಂಗೆ ಇನ್ನೊಂದು ಮಾಡೋದೈತೆ.
ಓಡು ಓಡು ಬೇಗ.
ಇವಾಗ ಹಂಗೆ ಮಾಡ್ಕೊಂಡು ನಡೀತದ ನೀ ಹೋಗಿ ಬರತ್ತೀನಿ.
ಹಾಂ, ಹಾಗೆ ಮಾಡು.
ನೀವಿಬ್ರು ನೋಡಿ.
ಹಲೋ ಫ್ರೆಂಡ್ಸ್, ನಿನ್ನೆ ಎಲ್ಲ ನೈಟ್ ಕೂತಿ ಕ್ರಾಫ್ಟ್ ಏನೋ ಕ್ರಾಫ್ಟ್ ಡೇ ಇದೆಯಂತೆ ನನ್ನ ಮಗನ ಸ್ಕೂಲಿನಲ್ಲಿ. ಸೊ ಅದಕ್ಕೋಸ್ಕರ ನೆನ್ನೆಲ್ಲ ರೆಡಿ ಮಾಡಿದ್ದೀವಿ. ಅದು ಬ್ಲೂ ಕಲರಲ್ಲೇ ಮಾಡ್ಕೊಬರ್ಬೇಕಂತ ಏನಾರು craft, blue colour dress, blue colour craft ಏನಾದ್ರು ಮಾಡಬೇಕು. ಸೊ ಕೂತಿ ಕೂತಿ ಏನೋ ನಿನ್ನೆ ನಮ್ಮ ಕಲೆ ನಮಗೆ ಗೊತ್ತಿರೋ ಅಂಥ ಸ್ವಲ್ಪ ಆ ವಿದ್ಯೆದಲ್ಲಿ ಏನೋ ಒಂದು ವಾಲ್ ಕ್ಲಾಕು ಮತ್ತು ಕ್ಲೌಡು ಏನೋ ಮಾಡಿದ್ದೀವಿ. ಆದರೆ ನಮ್ಮ ಮಗನ ಆಟ ನೋಡಿ, ದಿನಾಗಲೂ ಒಂದಿನ ಎರಡು ದಿನ ಅಲ್ಲ, ವರ್ಷದ 365 ದಿನವೂ ಮನೇನ ಏನು ಹೇಳಿ ಮನೇನ ಗೊಬ್ಬರ ಮಾಡಿಡ್ತಾನೆ. ತೋರಿಸ್ತೀನಿ ಬನ್ನಿ ಯಾವ ಲೆವೆಲ್ಗೆ ಮಾಡ್ತಾನೆ ಅಂದರೆ, ಎಕ್ಸಸೈಸೇ ಬೇಡ ನಮಗೆ ಡೈಲಿ. ಈ ಲೆವೆಲ್ಗೆ ಎವ್ರಿ ಡೇ ನೋಡಿ. ಇದು ಯಾವುದೋ ಇದು ತಂತಿ ಬಟ್ಟೆ ಹಾಕೋಕ್ಕೆ ಅಂತ ಮಾಡ್ಕೊಂಡು, ಬಟ್ಟೆ ಹಾಕೊಂಡು ಕ್ಲಿಪ್ ಹಾಕೊಂಡು. ಈಗಿನ ಮಕ್ಕಳು ಟ್ಯಾಲೆಂಟ್ಗಳು ಸಾಕು ಸಾಕಾಗೋಯ್ತು. ನಮ್ಗೆ ಯಾವ ವರ್ಕೌಟು ಬೇಡ ಡೈಲಿ. ಇದನ್ನು ಎತ್ತಿಡೋದು, ಅವ್ನು ಚೆಲ್ತಾನೆ ಡೈಲಿ, ನಾವು ಎತ್ತಿಡೋದು, ಅವ್ನು ಚೆಲ್ತಾನೆ ಎತ್ತಿಡೋದು, ಮತ್ತು ಕಸ ಗುಡಿಸೋದು, ಇಷ್ಟೇ ಸಾಕು. ಅರ್ಧ ಗಂಟೆ ವರ್ಕೌಟ್ ಆಗೋಗುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಎದ್ಮೇಲೆ ಇದನ್ನೆಲ್ಲ ಕ್ಲೀನ್ ಮಾಡೋದಂತಂದರೆ ಮನೇಲೇ ತಂತಿ ಕಟ್ಬಿಟ್ಟು ಬಟ್ಟೆ ಒಣಗಾಕ್ತಾನೆ.
ಅದು ಒಗದದ್ದು ಹೊಸ ಬಟ್ಟೆ.
ಅದೇನು ಹೊಸ ಬಟ್ಟೆಗಳು ಲವ್ ಯಾಕೆ ಈಗ ಹೊರಗಡೆ ಹೋಗ್ಬೇಕಲ್ಲ Agastya?
ಆಗುತ್ತೆ.
ಬೆಳಗ್ಗೆ ಎದ್ದರೆ ಏನು ಕೆಲಸ ಇಲ್ಲ ಅವನಿಗೆ. ಇದೇ ಮಾಡ್ತಾನೆ ನೋಡಿ, ಎದ್ದು ಮಕ್ಕ ತೊಳೆದಿಲ್ಲ ಇನ್ನೂ, ಕ್ಲಿಪ್ ಹಾಕ್ತಾನೆ ಬಟ್ಟೆಗಳಿಗೆ.
ಏನಾರೇ
ಡಯಟ್ ಮಾಡೋದ ಮಾಡೋದ ಅಂತ
ಡಯಟ್ ಮಾಡತ್ತೀರಿ?
ಹೆಂಗ್ಲ ಇದು ಡಯಟ್ ಮಾಡೋದ ಅಂತ ಇಲ್ಲಿ ನೋಡಿ, ಜಾಮೂನ್ ತಂದು ತೆಗೆದ್ಬಿಟ್ಟು ಇದೇ ತಗಡ
ಜಾಮೂನ್ ತಿಂತವ್ರೆ ಮುರ್ದಿಟ್ಟ
ನೋಡ್ರಿ ಹಿಂಗನ್ನೋದು.
ಹಿಂಗ ಅನ್ನೋದು. ಅದೇ ಇವ್ರ ಕೈಯೊಳಗೆ ಏನ್ ಸಿಕ್ಕರು ಹಂಗ ಮುರಿದು ಮೂರು ಭಾಗ ಮಾಡಿಡ್ತಾರ ಅದನ್ನ.
ವಾವ್, ಡಯಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಆದರೆ ನನ್ನ ಮನೇಲಿ ನಮ್ಮ ಮನೆ ದೇವರನ್ನೇ ಎಲ್ಲ ಹಾಳು ಮಾಡ್ತಿರೋದು ನೋಡಿ. ಈ ಥರ ಎಲ್ಲ ಜಾಮೂನ್ ತಂದು ನೋಡೋದು ಹೆಂಗಿದೆ ಟೇಸ್ಟು.
ಅಲ್ಲಿ ಡಿಮಾರ್ಟ್ ಹೋಗಿ ಸಾಮಾನು ತೊಗೊಂಡು ಬಂದೇವಿ. ಇವು ಬ್ರಷ್, ಹೊಸ ಬ್ರಷ್ ತಂದಾನ, ಅದಕ್ಕೆ ಇವು ಒಬ್ಬ ಬ್ರಷ್ ಮಾಡ್ಲಿಕ್ಕೆ ನಿಂತ್ಬಿಟ್ಟಾನ ಮನುಷ್ಯ.
ಇಲ್ಲಿ ಇಲ್ಲಿ
ಏನು ಯಾವ ಬ್ರಷು?
ಇದು ಟಾಮ್ ಅಂಡ್ ಜೆರಿ.
ಟಾಮ್ ಆ್ಯಂಡ್ ಜೆರಿನಾ? ಅಲ್ಲಿ ನೋಡಲ್ಲಿ ಡಾಡ ಖಾಲಿನೇ ಮಾಡತ್ತೆ.
ಹೆಂಗದ? ಅಬ್ಬಾ ಅಬ್ಬಾ, ಎಕ್ಸ್ಪ್ರೆಷನ್. He's enjoying jamun. ಇವು ಕ್ಲಾಪ್ಸ್ ಕ್ಲಾಪ್ಸ್ ಹಾಕತ್ತಾನ.
ನನ್ನ ಮಗ ಪುರ್ ಬಿಡ್ತಾನೆ.
ಫ್ರೆಶ್ ಅದ. ಛೀ ಡಬ್ಬಿ.
ಹ್ಞೂ, ಫ್ರೆಶ್ ಐತ್ಲಾ?
ಫ್ರೆಶ್ ಐತ್ಲಾ? ಹ್ಞೂ.
ಅಮ್ಮ, ನಾ ಕಾಣ್ತಿಲ್ವಾ?
ಹಾಂ, ನೀನು ಕಾಣಿಸ್ತಾ ಇಲ್ಲ. ಏನು ಮಾಡ್ತಾ ಇದೀಯಾ?
ಹೌದಾ? ನಾ ಕಾಣ್ತಿಲ್ವಾ?
ಇಲ್ಲ, ಇನ್ನೂ ಹತ್ರ ಹೋಗು, ಹೊಗೆ ಬರ್ತಿಲ್ಲ, ಉಫ್ ಮಾಡು.
ನೀನು ಕಾಣಿಸ್ತಾ ಇಲ್ಲ. ಏನು ಮಾಡ್ತಿದೀಯಾ?
ಟೀಮ್ ತಗತ್ತವನೆ.
ಯಾಕೆ ಸ್ಟೀಮ್ ತಗೋತಿ ಅಗು?
ಯಾಕಂದ್ರೆ ಹೆಂಡತಿ ಡಾಕ್ಟರ್ ಹೇಳ್ಯಾರ, ನಂಗೆ ಕೆಂಪು ಬರತೈತ್, ನಾ ಬರೇ ಬರೇ ಅದಕ್ಕೆ
ಓಹೋ, ಹೆಲ್ತಿ ಡಾಕ್ಟರ್.
ಬೆವ್ ಬೆವ್ ಬರೋವರೆಗೂ ಮಾಡ್ಕೊಬೇಕು ಡಾಕ್ಟರ್ ಹೇಳ್ಯಾರ.
ಹೌದಾ?
ಯಾಕಂದ್ರೆ ಡಾಕ್ಟರ್ ಏನಾರ
ಏನಂತ?
ಸ್ಟವ್ ಮಾಡ್ಕೊನಿ,
ಹ್ಞೂ, ಸ್ಟವ್ ಮಾಡ್ಕೊಳ್ಳಿ, ಸ್ಟೀಮ್ ಕಣಲ್ಲೋ.
ಟೀ ಮಾಡ್ಕೊನಿ ಅಂತ ಹೇಳ್ಯಾರ. ಟೀ ಮಾಡ್ಕೊನಿ ಅಂತ ಹೇಳ್ಯಾರ.
ಆ ಬ್ಲಾಂಕೆಟ್ ಸೇಮ್ ಡಾಗ್ ಅಂತ ಕಾಣತ್ತೆ.
ನಜ್ಜಿ ಪಾಪ.
ಡ್ಯಾಡಿ, ಇವಾಗ ಬೆವ್ರು ಬಂತ ಫುಲ್ಲು.
ಹಾಂ, ನೋಡೋದಲ್ಲಿ ಹೂವ
ಅಮ್ಮ,
ನೋಡಿ, ನಮ್ಮ ಮಗ ಸ್ಟೀಮ್ ತಗೊಂಡವ್ರೆ.
ನಂಗೆ ಇನ್ನೊಂದು ಮಾಡೋದೈತೆ.
ಓಡು ಓಡು ಬೇಗ.
ಇವಾಗ ಹಂಗೆ ಮಾಡ್ಕೊಂಡು ನಡೀತದ, ನೀ ಹೋಗಿ ಬರತ್ತೀನಿ.
ಹಾಂ, ಹಾಗೆ ಮಾಡು.
ನೀವಿಬ್ರು.
ಮ್ಯಾಗಿ ತಿನ್ನೋ ಹುಟ್ಟ ಇದು ನೋಡಿ ಗೈಸ್, ನೋಡಿ ಮ್ಯಾಗಿಲಿ ಖಾರ ಬುಂದಿ ಹಾಕೊಂಡು ಯಾರು ಮೇ ಬಿ ಓನ್ಲಿ ಮೇಧಾವಿಗಳು ತಿನ್ನ.
ಹೆಂಗಾಯ್ತು ಗೊತ್ತಾ ಟೇಸ್ಟು?
ಟೇಸ್ಟ್ ನಾನು ನೋಡೋಕ್ಕಾಗತ್ತೀನಿ, ಟೇಸ್ಟ್ ಅಂತೂ ಮಾಡಂಗಿಲ್ಲ ತಗೋಣ.
ಚಾಗೆ ಮುದ್ದೆ ಮುದ್ದೆ ತಿನ್ನಿ ಹಂಗೆ ಮ್ಯಾಗಿ ಖಾರ ಬುಂದಿ ಹಾಕತ್ತೀನಿ, ಮಸ್ತ್ ಐತಿ.
ಈ ಯಪ್ಪ, ಚಾ ಒಳಗೆ ಮುದ್ದೆ ಅಂದ್ರೆ ಅದನ್ನು ಟ್ರೈ ಮಾಡೀನಿ, ಟೇಸ್ಟ್ ಗೊತ್ತದ ನಿನಗೆ, ಗೊತ್ತಿರ್ತದ ನಿನಗೆಲ್ಲ.
ಟಿವಿಲಿ ತೋರಿಸಲ್ಲ, ಮೂವಿಲಿ.
ಸೊ ನೋಡಿ ಗೈಸ್, ನೀವು ಈ ಥರ ಯಾರು ತಿನ್ನೋರಿದ್ರಿ, ಇದೇ ಥರ ಏನಾರ ಕ್ವಾಲಿಟೀಸ್ ಇದ್ರೆ ಇರಕ್ಕೆ ಚಾನ್ಸ್ ಇಲ್ಲ ಬಿಡು.
ಟ್ರೈ ಮಾಡಿ ಫ್ರೆಂಡ್ಸ್ ಒಂದ್ಸತಿ, ಸೀರಿಯಸ್ಲಿ ಸೂಪರ್ ಆಗಿದೆ ನಿಜವಾಗ್ಲ.
ಕರೆ ಹೇಳ, ಸುಮ್ಮ ಸುಮ್ಮ ಅಲ್ಲ, ಸೂಪರ್ ಇರಂಗೂ ಇಲ್ಲ, ಯಾರೂ ಟ್ರೈಯೂ ಮಾಡಬೇಡ್ರಿ.
ಹ್ಞೂ, ಕರೆಯೋ. ಇವಾಗ ಇಷ್ಟ ಆಯ್ತಿಲ್ಲ ಫ್ರೆಂಡ್ಸ್,
ನನಗೆ ನೋಡೋಕೆ ಇಷ್ಟ ಆಗೋತ್ತ, ಮ್ಯಾಗಿ ಮರ್ಯಾದೆ ಕಳೆ ಹತ್ತಿದಿ. ಚೀಸ್ ಗೀಸ್ ಎಲ್ಲ ಹಾಕಿ ಮಾಡೇನ ಅದ್ರೊಳಗೆ.
ಅದಕ್ಕೆ ಒಂದು ಖಾರ ಬುಂದಿ ಆ್ಯಡ್ ಮಾಡಿದ್ರೆ ಸೂಪರ್. ಗರಂ ಗರಂ ಖಾರ ಬುಂದಿ.
ಆಯ್ತು, ತಿನ್ರಿ ತಿನ್ರಿ.
ನೋಡಿ ಫ್ರೆಂಡ್ಸ್, ಬೆಳಗಾನ ಕೂತಿ ಇದೇ ಕ್ರಾಫ್ಟು ನಾವು ಮಾಡಿ ಕಳಿಸಿದ್ದು. ಸೊ ನಮ್ಮ ಹುಡುಗಂಗೆ ಕೊಡ್ತೀವಿ, ನಮ್ಮ ಹೆಂಗುಲಿಗೆ. ಹೆಂಗೈತೆ ಅಗ್ಗೋ, ಏನಿದು, ಹೆಂಗಿತ್ತು ಹೇಳು, ಏನೇನಂತ ಹೇಳು, ಮೂರು ಎಕ್ಸ್ಪ್ಲೇನ್ ಮಾಡು ಏನದು ಅಂತ.
ಮಸ್ತಿತ್ತು. ಫಸ್ಟ್ ಕ್ರಾಕ್ ಎಕ್ಸ್ಪ್ಲೇನ್ ಮಾಡಿ.
ಕೂತ್ಕೋ ಅಲ್ಲಿ ಕೆಳಗೆ, ಕರೆಕ್ಟಾಗಿ ಕೂತ್ಕೋ. ಅದು ಇಷ್ಟು ಚೆನ್ನಾಗೈತೆ.
ಮಮ್ಮ ಕ್ರೌಟ್ ಮಾಡೈತೆ, ನೀ ನೇಮ್ ಬರ್ದೈತೆ.
ಹಾಂ,
ಮಮ್ಮ ಕ್ರೌಟ್ ಮಾಡೈತಿದ್ನ ನೇಮ್ ಬರ್ದೈತೆ.
ಹ್ಞೂ
ಇನ್ನಿಂದ ಒಂದಕ್ಕೊಂದು ಜಾಯಿಂಟ್ ಆದ್ರೆ ಮನೆ ನೀರು ಬೀಳುತ್ತೆ.
ಹಾಂ,
ಆಮೇಲೆ ನೀರು ಹರಿತಿತ್ತೆ.
ನೀರು ಹರಿತೈತೆ ಅಂದರೆ ಮಳೆ ಬರುತ್ತೆ.
ನದಿಯಲ್ಲಿ ನೀರು ಶೇಖರಣೆಯಾಗಿ ಹರಿಯುತ್ತೆ.
ನದಿಯಲ್ಲಿ ಹರಿತೈತೆ ನೀರು.
ಓ, ಹಂಗಾರೆ ಇದೆಲ್ಲ ನದಿನ ಇದು? ನೆಕ್ಸ್ಟ್ ನಿನ್ನ ಫೇವ್ರೇಟ್ ಅದು ಏನದು?
ಇವತ್ತು
ತೋರ್ಸ ಇಲ್ಲಿ, ಏನದು?
ಇದು ಫೋನು.
ವಾವ್, ಫೋನ್ ಬೇರೆ ಮಾಡಿ ತೋರಿಸಿಲ್ಲಿ.
ಫೋನ್ ಬಗ್ಗೆ ಹೇಳಗು.
ಏನಮ್ಮ?
ಫೋನ್ ನೋಡಿದ್ರೆ ಏನೇನ್ ಕೆಟ್ಟದಾಗುತ್ತೆ?
ಕಣ್ಣು ನೋವು ಬರುತ್ತೆ.
ಯೂಸ್ ಮಾಡಬೇಕು.
ಮತ್ತೆ ನಮಗೆ ಯಾವಾಗ ಬೇಕಾದಾಗ ಅವಾಗೆ ಯೂಸ್ ಮಾಡಬೇಕು.
ಜಾಸ್ತಿ ಮಾಡಬಾರ್ದಾ?
ಜಾಸ್ತಿ ಮಾಡಬಾರ್ದು.
ವಾವ್, ನೋಡಿ ಫ್ರೆಂಡ್ಸ್, ನಮ್ಮ ಮಗಂಗುವೆ ಕಳಿಸ್ತಿರೋದಕ್ಕೆ, ಸ್ಕೂಲ್ ಕಳಿಸ್ತಿರೋದಕ್ಕೆ ಸಾರ್ಥಕತೆ ಆಯಿತು. ಒಂದು ಸ್ವಲ್ಪ ಆದ್ರು ಕಲಿತಾವನೆ, ನೋಡಿದ್ರೆ ಖುಷಿ ಆಗುತ್ತೆ. ನಿಮ್ಗೇನು ಅನಿಸುತ್ತೆ?
ತುಂಬಾ ತುಂಬಾ ಅನ್ಸುತ್ತೆ.
<laughs> ನಂಗಂತೂ ಖುಷಿ ಆಯ್ತೈತೆ ಫ್ರೆಂಡ್. ಅವನೀಗ LKG, ಈಗ ಇನ್ನೇನು ಇನ್ನೊಂದು 3 ತಿಂಗಳಿಗೆ 6 ವರ್ಷಕ್ಕೆ ಬೀಳ್ತಾನೆ. ಅಂದರೆ ಎಲ್ಲರಿಗೂ ಎಲ್ಲರ ಮಕ್ಕಳು ಕಲಿತಿರ್ತಾರೆ, ಬಟ್ ಅವ್ರವ್ರ ಮಕ್ಳಿಗೆ ಅದೇ ಚಿನ್ನ ಬೆಳ್ಳಿ ವಜ್ರ. ಹಾಗೆ ನಮಗೆ ನಮ್ಮ ಮಗ ಅಂದರೆ ನಾವು ನೋಡ್ದೇದ್ನ ಅವನಲ್ಲಿ ನೋಡಿದಾಗ ಖುಷಿ ಅನಿಸುತ್ತೆ. ನೋಡಿ, ಇದು ಐತಿ ಅವನಲ್ಲಿ.
ಇನ್ನೊಂದು 10 ಸಲ ಅದನ್ನೇ ಹೇಳ್ತಾನೆ.
ಹ್ಞೂ ನೋಡಿ ಫ್ರೆಂಡ್ಸ್, ಹೌದಾ?
ನಾನು ಇವಾಗ LKGನೇ. ಯಾಕಂದ್ರೆ ನೋಡಿಲಿ, ಅವಾಗಿಂದ ಬರೀತಾನೇ ಇದ್ದೀನಿ, ಬರೀತಾನೇ ಇದ್ದೀನಿ.
ಹಾಂ ನೋಡಿ ಫ್ರೆಂಡ್ಸ್, ಅವನಿಗೆ ಟೆಸ್ಟ್ ಇದೆ ಬೇರೆ. ಇನ್ನೊಂದು ಟೆಸ್ಟ್ ಆದರೆ ನೆಕ್ಸ್ಟು ಮೇಯ್ನ್ ಎಕ್ಸಾಮ್ ಇದೆ, ಅದಾದಮೇಲೆ ಅವನಿಗೆ ಸಮ್ಮರ್ ಹಾಲಿಡೇಸು. ಸೊ ಈಗ ಮಂಡೇ ಟೆಸ್ಟ್ ಇರೋದ್ರಿಂದ ನಮ್ಮ ಮನೆ ದೇವರು ಮೊದಲೇ ಬೇಸಿಕಲಿ ವೆರಿ ಟ್ಯಾಲೆಂಟೆಡು ಸ್ಕೂಲಿಂದನೂ. ಸೊ ಅವನಿಗೆ ಒಂದು ಆ ಕಡೆ ಈ ಕಡೆ ಹೋಗ್ಬಾರ್ದು, ಅದಕ್ಕೆ ಮಾಡಿ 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 ರುಬ್ತಾವ್ರು ಅವನಿಗೆ.
ಸೀತಳು ಟಾಡ ಮಾಡಿದ್ದು ಕರೆ ನಂಗೆ ಫೋನು ಎಲ್ಲ ಕ್ರಾಫ್ಟ್ ಇಷ್ಟ ಅದು ನನಗೆ.
ಹೌದಾ? ಬ್ಲೂ ಕಲರ್ ಕ್ರಾಫ್ಟ್ ಎಲ್ಲ ಇಷ್ಟ ಆಯಿತಾ?
ಕರೆ ನನ್ನ ಫ್ರೆಂಡ್ಸ್ ಇವನ್ ಎಲ್ಲ ಬಿಸಾಕ್ತಿದ್ದಾರೆ.
ಯಾಕೆ ಬಿಸಾಕಿದ್ರು? ನೋಡಿ, ನೀನು ತಗೊಬಂದಿದ್ಯಾ, ಗುಡ್ ಬಾಯ್ ನೀನು. ಅದೆಲ್ಲ ಮೆಮೊರಿ ಕ್ರಿಯೇಟ್ ಮಾಡಬೇಕಲ್ಲ, ಮೆಮೊರಿ. ನಾವು ಮಾಡಿದ ಕ್ರಾಫ್ಟು ಸ್ಕೂಲಲ್ಲಿ ವಾಪಸ್ ಕೊಟ್ಟರೆ ತಗೊಬರಬೇಕು. ನೀನು ನೋಡು, ಗುಡ್ ಬಾಯ್, ತಗೊಬಂದಿದ್ಯಾ. ನಾನು ಅದಕ್ಕೆ ಅದನ್ನು ಹಂಗೆ ಕ್ಲೀನಾಗಿ ಜೋಪಾನವಾಗಿ ಇಟ್ಟಿದ್ದೀನಿ, ನೀನು ಹಂಗೆ ಇಟ್ಕೋಬೇಕು. ಹ್ಞೂ ಸರಿನಾ? ಸೊ ಹಿಂಗೆ ಫ್ರೆಂಡ್ಸ್, ನಮ್ಮ ಹುಡುಗ ಕ್ರಾಫ್ಟ್ ಬಗ್ಗೆ ಎಲ್ಲ ಚೆನ್ನಾಗಿ ಮಾತಾಡೋನೆ. ನೋಡಿದ್ದೀರಾ ಏನು ಕ್ರಾಫ್ಟ್ ಅಂದರೆ, ಅವನಿಗೆ Blue day ಅಂತ ಮಾಡಿದರು. ಸೊ ಬ್ಲೂ ಕಲರು ಇದರಲ್ಲೇ ಕ್ರಾಫ್ಟ್ ಮಾಡ್ಕೊಬನ್ನಿ ಅಂತ. ಸೊ ಅದಕ್ಕೆ ಮಾಡಿಕೊಟ್ಟಿದ್ವಿ. ಮೊಬೈಲ್ ಬಂದು ಅವ್ನ ಫೇವ್ರೇಟು. ಮೊಬೈಲ್ ಮಾಡಿ ಮಾಡಿ ಮಾಡಂತಿದ್ದ. ಅವ್ರ ಅಮ್ಮ ಒಂದೇ ಸತಿ ಠಕ್ ಠಕ್ ಅಂತ ಮಾಡಿದ್ರು, ಅದು ಔಟ್ಪುಟ್ ಬಂದಾಗ ಚೆನ್ನಾಗಿ ಬಂತು. ಸೊ ಹಿಂಗೇನೆ ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆದಾಗ ಅಲ್ಲೇ ಅವ್ರು ಎಷ್ಟು ಓದ್ತಾರಲ್ಲ ಅಷ್ಟೇ ಅಪ್ಪ ಅಮ್ಮಂಗೂ ಓದಿಸ್ತಾರೆ ಸ್ಕೂಲವರು, ಕೆಲಸನೂ ಕೊಡ್ತಾರೆ. ಸೊ ನಮಗಿದೆಲ್ಲ ಫಸ್ಟ್ ಈಗ ಎಕ್ಸ್ಪೀರಿಯನ್ಸ್ ಸ್ಟಾರ್ಟ್ ಆಗ್ತಿದೆ. ಲೈಫಲ್ಲಿ ಹೊಸ ಹೊಸ ಸ್ಟೆಪ್ ಇಡ್ತಾ ಇದೀವಲ್ಲ, ಲೈಫ್ ಜರ್ನಿಲಿ ಒಂದೊಂದು ಕಲಿತಾ ಇದ್ದೀವಿ ನಾವು. ಅವಾಗೆಲ್ಲ ಮಾಡಿದ ನೆನಪು ಇರಲ್ಲ ನಮಗೆ, ಈಗ ಅದು ಮೆಮೊರಿ ರೀಕ್ರಿಯೇಟ್ ಆಗ್ತಾ ಇದೆ ನಮ್ಮ ಮಗನ ಮುಖಾಂತರ. ಸೊ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ನಮ್ಮನ್ನು ನೀವೇ ಬೆಳೆಸ್ಬೇಕಲ್ಲ. ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ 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 ಹೇಳೋ.
ಅಲ್ಲ, ಇದು ಅಲ್ಲಿ ಇಟ್ರೆ ಚೆನ್ನಾಗಿ ಕಾಣಿಸುತ್ತಾ?
ಇಲ್ಲ, ಕಾಣಲ್ಲ.
ಅಲ್ಲಿ ಮ್ಯಾಲ ಅದು ಗೊಂಬೆ ಇಟ್ಟೇನಿಲ್ಲ ಅಲ್ಲಿ.
ಹ್ಞೂ.
ನಂಗೆ.